Hi hello friends, welcome back to my YouTube channel. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ಒಳ್ಳೆಯ ಕಥೆಯನ್ನು ತಂದಿದ್ದೀನಿ, ನೀತಿ ಪಾಠವನ್ನು ತಂದಿದ್ದೀನಿ. ತಾತನ ಗುಡಿಸಲಿನ ಬುದ್ಧಿ ಅನ್ನುವ ಕಥೆಯ ಹೆಸರು. ಈ ಕಥೆಯಲ್ಲಿ ಪಾತ್ರಗಳು ಇಂತಿವೆ. ಒಂದು ಪಾತ್ರಧಾರಿ ತಾತಯ್ಯ ಗಂಗಪ್ಪನವರು, ಅವರ ಮೊಮ್ಮಗ ಚಿಂಟು, ಹಾಗೆ ಅವರ ಮಗ ರಾಮಪ್ಪ, ಪತ್ನಿ ಲಕ್ಷ್ಮಮ್ಮ ಹಾಗೂ ಹಳ್ಳಿಯ ಜನ. ಇಷ್ಟು ಪಾತ್ರಗಳು ಈ ಕಥೆಯಲ್ಲಿ ಬರುತ್ತವೆ. ಬನ್ನಿ, ಈ ಕಥೆಯನ್ನು ತಡ ಮಾಡದೆ ಪ್ರಾರಂಭಿಸೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಒಬ್ಬ ವೃದ್ಧ ತಾತ ಇರ್ತಾನೆ. ಅವನ ಹೆಸರು ಗಂಗಪ್ಪ ಅಂತ. ಅವನಿಗೆ ಒಬ್ಬ ಮಗನಿರ್ತಾನೆ. ಅವನ ಮಗನ ಹೆಸರು ರಾಮಪ್ಪ ಎಂದು. ಆ ತಾತ ಗಂಗಪ್ಪನವರು ತಮ್ಮ ಮಗ ರಾಮಪ್ಪನ ಮನೆಯ ಪಕ್ಕದಲ್ಲಿ ಒಂದು ಸಣ್ಣ ಗುಡಿಸಲು ಹಾಕಿಕೊಂಡು ಅದರಲ್ಲೇ ವಾಸ ಮಾಡ್ತಾ ಇರ್ತಾರೆ. ತನ್ನ ಮಗನ ಮನೆಯಲ್ಲಿರದೆ ಪಕ್ಕದ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಗಂಗಪ್ಪನಿಗೆ ತುಂಬ ವಯಸ್ಸಾಗಿರುತ್ತದೆ. ವಯಸ್ಸಾಗಿದ್ದ ಕಾರಣ ವಯೋಸಹಜ ಕಾಯಿಲೆಗಳೂ ಸ್ವಲ್ಪ ಇರುತ್ತವೆ. ತುಂಬ ವಯಸ್ಸಾದ ಕಾರಣ ಅವರ ಕೈಗಳು ನಡುಗುತ್ತಾ ಇರ್ತವೆ. ಕೈ ನಡುಗುವುದರಿಂದ ಅವರಿಗೆ ಊಟ ಮಾಡಲು ಸರಿಯಾದ ರೀತಿಯಲ್ಲಿ ಆಗುತ್ತಾ ಇರೋದಿಲ್ಲ. ಆದರೂ ಸಹ ಹಾಳಾದ ಒಂದು ಪಾತ್ರೆಯಲ್ಲಿ ಅವರು ಊಟವನ್ನು ಮಾಡ್ತಾ ಇರ್ತಾರೆ. ಕೈ ನಡುಗುತ್ತಿದ್ದರಿಂದ ಊಟ ಚೆನ್ನಾಗಿ ತಿನ್ನಲು ಆಗುತ್ತಿರಲಿಲ್ಲ. ಊಟ ಎಲ್ಲ ತಮ್ಮ ತಟ್ಟೆಯ ಸುತ್ತ ಚೆಲ್ಕೊಳ್ತಾ ಇರ್ತಾರೆ. ಇದನ್ನು ತಮ್ಮ ಮಗನಾದ ರಾಮಪ್ಪ ನೋಡ್ತಾನೆ. ನೋಡಿಬಿಟ್ಟು ಅವರ ತಂದೆ ಊಟ ಮಾಡುವ ರೀತಿಯನ್ನು ಅಸಹ್ಯ ಎಂದುಕೊಳ್ಳುತ್ತಾನೆ. ಆಗ ಆ ತಾತನ ನಮ್ಮ ಜೊತೆಯಲ್ಲಿರುವುದು ಬೇಡ ಎಂದು ಅವರನ್ನು ಸಪರೇಟಾಗಿ, ಅಂದರೆ ಪ್ರತ್ಯೇಕವಾಗಿ ಊಟ ಮಾಡಲು ಕೂರಿಸುವುದಾಗಿ ಅಂದ್ಕೊಳ್ತಾನೆ. ಆಗ ರಾಮಪ್ಪ ತಾನು ತೀರ್ಮಾನಿಸಿದಂತೆ ತಮ್ಮ ತಂದೆಗೆ ಒಂದು ಹಳೆಯ ಮರದ ಪಾತ್ರೆಯನ್ನು ಕೊಡ್ತಾನೆ. ಆ ಮರದ ಪಾತ್ರೆಯನ್ನು ಕೊಟ್ಬಿಟ್ಟು ಮನೆಯ ಯಾವುದೋ ಒಂದು ಮೂಲೆಯಲ್ಲಿ ಕೂರಿಸಿ ಊಟ ಹಾಕುತ್ತಾನೆ. ಇದು ಒಂದು ತಂದೆಗೆ ತುಂಬ ಬೇಜಾರಾಗಂಥ ವಿಷಯ ಆಗಿರುತ್ತೆ. ತಮ್ಮ ಮಕ್ಕಳೇ ತಮ್ಮನ್ನು ದೂರ ತಳ್ತಾರೆ ಅಂದರೆ, ಅವರು ಚಿಕ್ಕ ಮಕ್ಕಳಿರುವಾಗ ಅವರನ್ನು ಎತ್ತಿ ಆಡಿಸಿದಂಥ ತಂದೆಯವರಿಗೆ ತುಂಬ ನೋವಾಗುತ್ತೆ. ರಾಮಪ್ಪ ಮಾಡುತ್ತಿದ್ದ ಎಲ್ಲ ಕೆಲಸಗಳನ್ನು ಅವನ ಮಗನಾದ ಚಿಂಟು ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತಾ ಇರುತ್ತಾನೆ. ಅವನು ತಮ್ಮ ತಾತನಿಗೆ ಅವರ ತಂದೆ ರಾಮಪ್ಪ ಮರದ ಒಂದು ಪಾತ್ರೆಯನ್ನು ಕೊಟ್ಟಿದ್ದನ್ನು ನೋಡ್ತಾನೆ. ಅವರ ತಾತ ಗಂಗಪ್ಪನನ್ನು ಮನೆಯಿಂದ ಯಾವುದೋ ಒಂದು ಮೂಲೆಯಲ್ಲಿ ಕೂರಿಸಿ ಮರದ ಪಾತ್ರೆಯಲ್ಲಿ ಊಟ ಕೊಟ್ಟಿದ್ದನ್ನು ಗಮನಿಸ್ತಾನೆ. ಗಮನಿಸಿದಾಗ ಅವನು ಸಹ ಏನೋ ಒಂದು ಮಾಡುತ್ತಾ ಕೂತಿರ್ತಾನೆ. ಆಗ ಅವರ ತಂದೆ ರಾಮಪ್ಪ ನೋಡ್ತಾರೆ, ಮಗ ಏನೋ ಮಾಡುತ್ತಾ ಕುಳಿತಿರೋದನ್ನು ನೋಡಿ ಒಂದು ದಿನ ಕೇಳ್ತಾರೆ, ಚಿಂಟು, ಏನಪ್ಪ ಮಾಡುತ್ತಾ ಇದೀಯಾ ಅಂತ ಅವರ ಮಗನನ್ನು ಕೇಳಿದಾಗ ಅವನು, ಅಪ್ಪ ಅಪ್ಪ, ನಾನು ಒಂದು ಹಳೆಯ ಮರದ ಪಾತ್ರೆಯನ್ನು ತಯಾರು ಮಾಡುತ್ತಾ ಇದ್ದೇನೆ ಅಂತ ಹೇಳ್ತಾನೆ. ಯಾಕೆ ಮಗನೇ ಅಂತ ಅವರ ತಂದೆ ಕೇಳ್ತಾರೆ. ಅಪ್ಪ, ನೀನು ನಮ್ಮ ತಾತನಿಗೆ ಒಂದು ಮರದ ಪಾತ್ರೆಯನ್ನು ಕೊಟ್ಟು ಊಟಕ್ಕೆ ಒಂದು ಮನೆಯ ಮೂಲೆಯಲ್ಲಿ ಕೂರಿಸಿದ್ದೀಯಲ್ವಾ, ಹಾಗೆ ನಾನು ದೊಡ್ಡವನಾದ ಮೇಲೆ ನಿನಗೆ ಇದೇ ರೀತಿ ಮಾಡಬೇಕಲ್ಲವೇ? ಅದಕ್ಕೆ ಈಗಲೇ ನಾನು ಒಂದು ಮರದ ಪಾತ್ರೆಯನ್ನು ತಯಾರು ಮಾಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ರಾಮಪ್ಪನು ಒಂದು ಕ್ಷಣ ತಬ್ಬಿಬ್ಬು ಆಗುತ್ತಾನೆ. ತನ್ನ ಮಗ ಇಷ್ಟು ಚಿಕ್ಕ ಮಗನ ಮನಸ್ಸಿನ ಮೇಲೆ ನಾನು ಮಾಡಿದಂಥ ಕೆಲಸ ಎಷ್ಟು ಪರಿಣಾಮ ಬೀರಿದೆ ಅಂದು ತುಂಬ ನೊಂದುಕೊಳ್ಳುತ್ತಾನೆ. ನೊಂದುಕೊಂಡು ನನಗೂ ನಾಳೆ ಇದೇ ಗತಿ ಬರುತ್ತದೆ ಎಂದು ಅವನು ತಿಳಿದುಕೊಳ್ಳುತ್ತಾನೆ. ನಾನು ಮಾಡಿದ್ದು ಎಷ್ಟು ತಪ್ಪು ಎಂಬ ಕಲ್ಪನೆ ಅವನಿಗೆ ಬರುತ್ತದೆ. ಪಶ್ಚಾತ್ತಾಪ ಕೂಡ ಪಡುತ್ತಾನೆ ರಾಮಪ್ಪ. ನಾನು ಮಾಡಿದ್ದು ಎಂಥ ಹೀನ ಕೃತ್ಯ, ತನ್ನ ತಂದೆಗೆ ಈ ರೀತಿ ಮಾಡಿದನಂತ ಅವನಿಗೆ ತುಂಬ ಬೇಜಾರಾಗುತ್ತದೆ. ಆಗ ಅವನು ತನ್ನ ತಂದೆಯಾದ ಗಂಗಪ್ಪವರನ್ನು ಮನೆಯೊಳಗೆ ಕರೆ ತಗೊಂಬರ್ತಾನೆ. ಕರೆತಂದು ಅವರನ್ನು ಕುರ್ಚಿ ಮೇಲೆ ಕೂರಿಸಿ ಅವರಿಗೆ ಮೈಸೂರು ತಟ್ಟೆಯಲ್ಲಿ ಊಟ ಹಾಕಿ ಕೊಡಲಾರಂಭಿಸುತ್ತಾನೆ. ಅಷ್ಟೇ ಅಲ್ಲದೆ ಅವನೇ ಅವರಿಗೆ ಊಟ ಮಾಡಿಸಿ ಗೌರವದಿಂದ ನೋಡಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಇದು ಒಬ್ಬ ಮಗನಾದವನು ತಂದ ವಯಸ್ಸಾದ ತಂದೆಗೆ ಕೊಡಬೇಕಾದ ಗೌರವವಾಗಿರುತ್ತದೆ. ಆದ್ದರಿಂದ ಇದು ಅವನಿಗೆ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಗೆಳೆಯರೇ, ಈ ಕಥೆಯಿಂದ ನಾವು ಕಲಿಯಬೇಕಾದ ನೀತಿ ಪಾಠ ಏನು ಎಂದರೆ, ನಮ್ಮ ಗುರು ಹಿರಿಯರನ್ನು ಗೌರವದಿಂದ ನೋಡಿಕೊಳ್ಳಬೇಕು. ಹಾಗೆ ಅವರ ಜೊತೆ ಗೌರವದಿಂದ ನಡೆದುಕೊಳ್ಳಬೇಕು ಕೂಡ. ಮಕ್ಕಳ ಮುಂದೆ ನಾವು ಏನು ಮಾಡುತ್ತೇವೋ ಅದನ್ನೇ ಅವರು ಕಲಿಯುತ್ತಾರೆ. ಆದ್ದರಿಂದ ಮಕ್ಕಳ ಎದುರಿಗೆ ನಾವು ಏನೇ ಮಾಡಬೇಕಾದರೂ ತುಂಬ ಎಚ್ಚರಿಕೆಯಿಂದ ಇರಬೇಕು. ಮಕ್ಕಳು ತುಂಬ ಸೂಕ್ಷ್ಮ ಬುದ್ಧಿಯವರಾಗಿರುತ್ತಾರೆ. ಪ್ರತಿಯೊಂದನ್ನು ಸಹ ತಾವು ನೋಡಿದ್ದರಿಂದ ಕಲಿಯುತ್ತಿರುತ್ತಾರೆ. ಆದ್ದರಿಂದ ಎಚ್ಚರದಿಂದ ನಾವು ಮಕ್ಕಳೆದುರಿಗೆ ನಿರ್ವಹಿಸಬೇಕು ಅನ್ನೋ ನೀತಿ ಕಲಿಯಬೇಕಾಗುತ್ತದೆ. ಹಾಗೆ ವಯಸ್ಸಾದ ತಾತಂದಿರಿಂದ ಅವರ ಅನುಭವವನ್ನು ನಾವು ಪಡೆದುಕೊಂಡು ನಮ್ಮ ಕುಟುಂಬವನ್ನು ನಿರ್ವಹಿಸಿದರೆ ಒಳಿತಾಗುತ್ತದೆ ಎಂಬುದನ್ನು ತಿಳಿಯಬೇಕು. ಇಲ್ಲಿಗೆ ತಾತನ ಗುಡಿಸಲಿನ ಬುದ್ಧಿ ಎಂಬ ಕಥೆಯು, ನೀತಿ ಕಥೆಯು ಮುಕ್ತಾಯವಾಯಿತು. ಮತ್ತೆ ಮುಂದಿನ ಒಂದು ಒಳ್ಳೆಯ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ ಅಂತ ಕೇಳ್ಕೊಳ್ತಾ ಇದ್ದೆ.